ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸುಸ್ವಾಗತ ಸ್ವಾಗತ. ನಾನಿವತ್ತು ತೋರಿಸ್ತಿರೋದು ನ್ಯೂ ಮನೆ, ಇನ್ನು ಪೇಂಟಿಂಗು ಎಲ್ಲ ನಡೀತಾ ಇದೆ. ಸೊ ಇದು 30 ಉದ್ದ ಇದೆ, ಅಗಲ ಬಂದ್ಬಿಟ್ಟು 18 ಇದೆ. ಟೈಲ್ಸ್ ಮಾತ್ರ ಒಳ್ಳೆ ಸೂಪರಾಗಿ ಹಾಕ್ಸಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಗಲೀಜಿಗೆ ತಡೆಯುತ್ತೆ. ಯಾಕಂದರೆ ಹೊರಗಡೆ ಈಗ ಡೋರ್ ರೋಡ್ ಪಕ್ಕದಲ್ಲಿರೋಂಥವ್ರಿಗೆ ಇದು ಧೂಳು ಒಳಗಡೆ ಹೋಗೋಕ್ಕೆ ಇದೊಂದು ತುಂಬ ಚೆನ್ನಾಗಿದೆ. ಡೋರು ದೊಡ್ಡದಾಗಿ ಇದು ಮಾಡಿಸಿದ್ದಾರೆ, ಇನ್ನು ಡೋರ್ನ ಫಿಕ್ಸ್ ಮಾಡಬೇಕು. ಇದು ಬಂದ್ಬಿಟ್ಟು ಹಾಲು. ಹಾಲ್ ತುಂಬ ದೊಡ್ಡದಾಗಿದೆ, ತುಂಬ ಇನ್ನೂ ನಡೀತಾ ಇದೆ ವರ್ಕ್. ಇದು ಹಾಲ್ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಟೈಲ್ಸು ಒಳ್ಳೆ ಸೂಪರಾಗಿ ಹಾಕಿದ್ದಾರೆ ಒಳಗಡೆ. ಅದೇ ಪಕ್ಕದಲ್ಲಿ ಒಂದು ಡೈನಿಂಗ್ ಟೇಬಲ್ನ ಮಾಡಿದ್ದಾರೆ. ಇದೊಂದು ಕಿಚನ್ ರೂಮ್ ಮಾಡಿದ್ದಾರೆ. ಅದಾದ ನಂತರ ಅದ್ರ ಪಕ್ಕದಲ್ಲಿ ಒಂದು ಬೆಡ್ರೂಮ್ನ ಮಾಡಿದ್ದಾರೆ. ಬೆಡ್ರೂಮು ಸಣ್ಣದಾಗಿದ್ರೂ ಒಳ್ಳೆ ಸೂಪರಾಗಿದೆ. ಬೆಡ್ರೂಮ್ ಆಮೇಲೆ ತೋರ್ಸೋಣ. ಈಗ ಬಂದ್ಬಿಟ್ಟು ನಾನು ಆ ಹಾಲಲ್ಲಿ ಕುಂತ್ಕೊಳ್ಳೋಕ್ಕೆ ಒಂದು ಸಿಸ್ಟಮ್ ಆಗಿ ಒಂದು ಟಿವಿನ ಫಿಕ್ಸ್ ಮಾಡ್ಬೋದು. ಅದಾದ ನಂತರ ಏನಾದರೂ ಇಕ್ಕೊಳ್ಳೋಕ್ಕೆ ಇವರು ರೆಡಿ ಮಾಡಿಸಿದ್ದಾರೆ. ಅದಾದ ನಂತರ ವುಡ್ ವರ್ಕನ್ನು ಮಾಡ್ಬೋದು. ಇದು ಕಿಚನ್ ರೂಮು. ಕಿಚನ್ ರೂಮಲ್ಲಿ ಏನೇನು ಮಾಡಿದ್ದಾರೆ ಅಂದರೆ, ಕಿಚನ್ ರೂಮಲ್ಲಿ ಎಲ್ಲರಿಗೂ ಗೊತ್ತು, ದೇವ್ರ ಮನೆಯೇ ಇಕ್ಕೇ ಇಕ್ಕಿರ್ತಾರೆ. ಕೆಲವ್ರು ಇಕ್ಕಲ್ಲ, ಕೆಲವ್ರು ಇಕ್ತಾರೆ. ಅದಾದ ನಂತರ ಈ ಥರ ಏನಾದರೂ ಈ ಪಾತ್ರೆಗಳಿಕ್ಕಕ್ಕೆ ಮತ್ತು ಇನ್ನೂ ಏನಾದರೂ ಬೇಕಂದರೆ ಇವರು ಈ ಥರ ಡಿಸೈನ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದಾದ ನಂತರ ಹಾಲು ಮೇಲ್ಗಡೆ ಎಲ್ಲರೂ ಹಳ್ಳಿ ಕಡೆ ಈ ಥರನೇ ಹಾಕಿಸ್ತಾರೆ. ಇವನ್ನ ಕೆಬ್ಬಣದ್ದು ಹಾಕ್ಸ್ತಾರೆ, RCC ಕೆಲವ್ರು ಹಾಕ್ಸ್ತಾರೆ, ಕೆಲವ್ರು ಹಾಕ್ಸಲ್ಲ. ಅದಾದ ನಂತರ ಒಳಗಡೆ ಬೆಡ್ರೂಮ್ ಯಾವ ಥರ ಇದೆ ನೋಡಿ. ಚಿಕ್ಕದಾಗಿದ್ರೂ ಒಳ್ಳೆ ಸೂಪರಾಗಿದೆ. ಒಳಗಡೆ ಮೇನ್ ಏನೇನು ಏನಾದರೂ ಬಟ್ಟೆ ಗಿಟ್ಟೆ ಇಕ್ಕೊಳಕ್ಕೆ ಇದನ್ನ ರೆಡಿ ಮಾಡಿಸಿದ್ದಾರೆ. ಮೇಲ್ಗಡೆ ಮಾಮೂಲಿ ಏನಾದರೂ ಇಕ್ಕೊಳ್ಳೋಕ್ಕೆ ಇದು ಆಗುತ್ತೆ. ಇದು ಬೆಸ್ಟು. ಇದರಲ್ಲಿ ಬಾತ್ರೂಮ್ಗಳು ಹೊರಗಡೆ ಮಾಡಿಸಿದ್ದಾರೆ ಇವರು. ಹೊರಗಡೆ ಬಾತ್ರೂಮ್ಗಳ್ನ ಮಾಡಿಸಿ ಪಕ್ಕದಲ್ಲಿರೋಂಥದ್ದು ಇದು ಸಂಪ್ ಅಂತಾರೆ. ಇದು ನೀರಿಗೆ ಸ್ಟಾಕ್ ಮಾಡೋದಕ್ಕೆ ಇದು ಮಾಡಿಸಿದ್ದಾರೆ. ಇದೊಂದು ಮೆಟ್ಲು ಮಾಡಿಸಿದ್ದಾರೆ ಮೇಲಕ್ಕೆ ಹತ್ಕೊಳಕ್ಕೆ ಹೋಗೋಕ್ಕೆ.
ಯಾವಾಗಾರು ಬರ್ತೀಯಾ?
ಈಗ ಎಲ್ಲರೂ ಸೈಡ್ ಮಾಡಿಸ್ತಾರೆ, ಇವರು ಅವ್ರ ಜಾಗದಲ್ಲಿ ಸ್ವಲ್ಪ ಜಾಗದಲ್ಲೇ ಇದು ಮಾಡಿಸಿದ್ದಾರೆ.
ಅಲ್ಲ, ಮತ್ತೆ ನೀನು ಕೂಡ ಹಂಗೆ ಮಾಡ್ಬೇಡಣ.
ಅದ್ರ ಪಕ್ಕದಲ್ಲೇ ಮೆಟ್ಲು ಕೆಳಗಡೆನೆ ಇವರು ಬಾತ್ರೂಮ್ನ ಮಾಡಿಸಿದ್ದಾರೆ. ಬಟ್ ಬಾತ್ರೂಮು ತುಂಬ ಚಿಕ್ಕದಿದೆ, ಬಟ್ ಟೈಲ್ಸ್ ಒಳ್ಳೆ ಸೂಪರ್ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಮತ್ತೆ ಇದು ಡ್ರಿಲ್ ಮಿಷಿನ್ ಒಂದು ತಗೊಂಬಾ.
ಮತ್ತೊಂದು ವಿಡಿಯೋದಲ್ಲಿ ಕಳೆಯೋಣ.